Good morning. ಈಗಷ್ಟೇ ಮ್ಯಾಲೆ ಬಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡಿನಿ ನಾನು. ಈ ಗಿಡ ಇಷ್ಟು ದಿನ ಬೆಳೀತಿರ್ಲಿಲ್ಲ, ಈಗ ಎಷ್ಟು ನೀಟಾಗಿ ಎಷ್ಟು ಇದರಿಂದ ಬೆಳೀತಾ ಇದೆ ನೋಡಿರಿ. ಯಾಕಂದರೆ ನಾನು ಇದ್ರನ್ಯಾಗ ಇತ್ತೀಚೆಗೆ ಕಿಚನ್ ವೇಸ್ಟ್ ಜಾಸ್ತಿ ಮಾಡಿಬಿಟ್ಟೀನಿ. ಕಿಚನ್ ವೇಸ್ಟ್ ತಂದು ಹಾಕೋದನ್ನು ಜಾಸ್ತಿ ಮಾಡೀನಿ. ಮೇಲೊಂದು ಸ್ವಲ್ಪ ಮಣ್ಣು ಹಾಕಬೇಕು ಅಷ್ಟೇ, ಮೇಲೆ ಮಣ್ಣು ಹಾಕಿಲ್ಲ ನಾನು. ಸೊ ನೀವು ಮಣ್ಣು ಹಾಕಿ. ಇದರಲ್ಲೂ ಅಷ್ಟೇ ಕಿಚನ್ ವೇಸ್ಟ್ ಜಾಸ್ತಿ ಹಾಕೀನಿ. ಕಿಚನ್ ವೇಸ್ಟ್ ಎಲ್ಲ ಒಂದು ಬಕೆಟಲ್ಲಿ ಜಮಾಸಿಟ್ಟಿರ್ತೀನಿ. ಅದು ತರಕಾರಿ ಆಗಿರ್ಬೋದು ಅಥವಾ ಅಡುಗೆ ಮಾಡಿದ್ದಾಗಿರ್ಬೋದು, ಅದನ್ನೆಲ್ಲ ತಂದು ಒಂದು ಬಕೆಟಾಗಿ ಇಟ್ಟಿರ್ತೀನಿ. ಸ್ವಲ್ಪ ದಿವಸ ಆದಮೇಲೆ ಆ ಬಕೆಟಿಂದ ತಂದು ಇಲ್ಲಿ ಹಾಕ್ತೀನಿ. ಇದು ನೋಡಿರಿ, ಇದರಲ್ಲಿ ಕಾಯಿಗಳನ್ನೂ ಇದ್ದಾವೆ ಮತ್ತು ಹೂಗಳನ್ನೂ ಬರ್ಲಿಕ್ಕತ್ತವೆ. ಎಷ್ಟು ಚೆಂದಾಗಿ ಅನಿಸುತ್ತಲ್ಲ ಹೀಗೆಲ್ಲ ಬಂದರೆ. ಸಣ್ಣ ಸಣ್ಣ ಪಾಟ್ನಾಗೆ ನಮ್ಮ ಕಾಯಿಗಳು ರೆಡಿ ಆಗ್ತವೆ ಅಂದರೆ. ಸೊ ಎಲ್ಲ ಕಡೆ ಆಲ್ರೆಡಿ ಒಂದು ಸತಿ ಹೂ ಬಂದಿತ್ತು, ಆ ಹೂವಿಂದನೇ ಕಾಯಿಗಳಾಗಿದ್ವು. ಸೊ ನೋಡಿರಿ, ಇಲ್ಲೆಲ್ಲ ಇದಾವೆ ಕಾಯಿಗಳು, ಚಿಕ್ಕ ಚಿಕ್ಕದ ಕಾಯಿಗಳು. ಸೊ ಎಲ್ಲ ಕಡೆ ಕಾಯಿಗಳಿದೆ. ಇದು ಗ್ರಾಫ್ಟಿಂಗ್ ಗ್ರಾಫ್ಟ್ ಮಾಡಿರೋಂಥ ಪ್ಲ್ಯಾಂಟು. ಇದು ಗ್ರಾಫ್ಟೆಡ್ ಏರಿಯಾ ನೋಡ್ರಿ. ಇದು ಇದು ಒಂದಿಷ್ಟು ಕಟ್ಟಿಂಗಿಂದ ಹಾಕಿದ್ದ ಗಿಡಗಳು ಇಲ್ಲಿ ತಂದು ಮೊನ್ನೆ ರೀಪಾಟ್ ಮಾಡ್ಕೊಂಡಿದ್ನಲ್ಲ, ಇವಾಗ ನೋಡ್ರಿ ಅದ್ರದ್ದೆಲ್ಲ ಅಪ್ಡೇಟು ಚೆನ್ನಾಗಿ ಗ್ರೋತ್ ಆಗ್ಲಿಕತ್ತದೆ. ಆಮೇಲೆ ಇನ್ನೇನು, ಈ ಗಿಡದ ಮೋಗ್ರಾ ಗಿಡದ ಸೀಸನ್ ಬಂದೇ ಬಿಡ್ತು. ನಿಮಗೆ ನಾಲ್ಕೈದು ವೀಡಿಯೋದಿಂದ ಕಂಟಿನ್ಯೂ ಆಗಿ ಹೇಳ್ತಾ ಇದ್ದೀನಿ ನಾನು. ಸೊ ಮೊನ್ನೆ ಅಷ್ಟೇ ಇದ್ರದ್ದೆಲ್ಲ ಎಲೆಗಳು ತೆಗೆದಿದ್ದೆ. ಹೊಸ ಚಿಗುರು ನೋಡ್ರಿ ಎಷ್ಟು ಫಾಸ್ಟಾಗಿ ಬರ್ಲಿಕ್ಕತ್ತದ. ಹೊಸ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಹೂಗಳನ್ನೂ ಅಷ್ಟೇ ಫಾಸ್ಟಾಗಿ ಬರ್ತವೆ. ಸೊ ಇದ್ರದ್ದು ಎಲೆಗಳೆಲ್ಲ ತೆಗಿಬೇಕು. ಈ ಹಳೆ ಎಲೆಗಳೆಲ್ಲ ತೆಗೆದ್ರೆ ಹೊಸ ಎಲೆಗಳು ಬರ್ತಾವಲ್ಲ, ಆ ಹೊಸ ಎಲೆಗಳು ಬಂದಲ್ಲಿ ನಿಮ್ಗೆ ಹೂಗಳು ಬರ್ತವೆ. ಹಾಗಾಗಿ ಈ ಥರ ಎಲ್ಲ ಗಿಡದ್ದೆಲ್ಲ ಎಲೆಗಳು ತೆಗಿಬೇಕು, ಇಲ್ಲಾಂದರೆ ಪ್ರೂನ್ ಮಾಡಬೇಕು. ಹಾರ್ಡ್ ಪ್ರೂನ್ ಮಾಡೋರು ಹಾರ್ಡ್ ಪ್ರೂನ್ ಮಾಡ್ಬೋದು, ಸಾಫ್ಟಾಗಿ ಮಾಡೋರು ಸಾಫ್ಟಾಗಿ ಮಾಡ್ಬೋದು. ನನಗೇನೂ ಮಾಡೋಕೆ ಇಷ್ಟ ಇಲ್ಲ, ಗಿಡ ದೊಡ್ಡದಾಗಿ ಬೆಳೀಲಿ ಅಂದರೆ ಹಿಂಗೆ ಎಲೆನ ಈ ಥರ ಎಲೆಯನ್ನು ತೆಗೀರಿ. ನೋಡಿರಿ, ಆ ಗಿಡದೆಲ್ಲ ಎಲೆ ತೆಗೆದು ನಾನು ಇಲ್ಲೇ ಹಾಕಿದ್ದೆ. ಸೊ ಈ ಗಿಡದಲ್ಲಿ ಆಲ್ರೆಡಿ ಚಿಗುರು ನೋಡಿರಿ ಎಲ್ಲ ಕಡೆ ಬರ್ಲಿಕ್ಕತ್ತದ ಈಗ. ಸೊ ಎಲ್ಲ ಕಡೆ ಹೊಸ ಚಿಗುರು ಬಂದು ಗಿಡ ಗ್ರೋತ್ ಚೆನ್ನಾಗಾಗತ್ತೆ. ಇನ್ನು ರೀಪಾಟ್ ಮಾಡೋದಿತ್ತಂದ್ರೂ ಕೂಡ ಮೋಗ್ರಾ ಗಿಡದ ರೀಪಾಟು ಮಾಡ್ಬೋದು. ಇಲ್ಲಿ ನೋಡ್ರಿ, ಇದ್ರಲ್ಲಿ ರೀಪಾಟ್ ಮಾಡಿದ್ಮೇಲೆ ಏನೂ ಆಗಿಲ್ಲ, ನೀಟಾಗಿ ಬೆಳ್ಕೊಂಡು ಹೊಂಟದ. ಆದರೆ ಇದೊಂದು ಸ್ವಲ್ಪ ಡಿಸ್ಟರ್ಬ್ ಆಗ್ಯದ. ಇದರಿಂದ ಇಲ್ಲಿ ಸಾಕಷ್ಟು ಎಲೆಗಳು ಉದುರ್ದು ಹೊಂಟಾವ. ಬಟ್ ನೋಡೋಣ ಏನಾಗುತ್ತೆ ಇದು ನೆಕ್ಸ್ಟ್ ಅಂತ. ಯಾಕೆ ಯಾಕೆ ಉದುರು ಹೊಂಟದ ಅಂತ ಸೂಕ್ಷ್ಮವಾಗಿ ನೋಡಿದೆ. ಇಲ್ಲಿ ನೋಡ್ರಿ, ಸಣ್ಣ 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 ಸಣ್ಣದು ಇದಕ್ಕೆ ಪೆಸ್ಟ್ ಬಂದಿತ್ತು. ಇದನ್ನು ತೆಗ್ದೀನಿ, ನೋಡೋಣ ಏನಾಗುತ್ತಂತ. ಯಾಕಂದರೆ ಇದರಲ್ಲಿನ್ನ ಹಸಿರದ, ಇದರಲ್ಲಿ ಇನ್ನೂ ಹಸಿರದ. ಸೊ ಎಲೆಗಳು ಉಗಿದ್ದೆ ಚೆನ್ನಾಗಿ ಚೆಂದಾಯಿತು. ಅದರಿಂದ ಇದು ಗಿಡ ಮತ್ತು ಚಿಗುರ್ಕೊಂಡು ಚೆನ್ನಾಗಿ ಬರುತ್ತಾ ಅಂಥೇಳಿ ಒಂದು ಹೋಪು. ಸೊ ಎಲೆಗಳೆಲ್ಲ ತಾನಾಗಿ ಉದುರ್ಲಿಕತ್ತದ, ಹಾಗಾಗಿ ನಾನು ಬಿಟ್ಟಿದ್ದೆ ಇದು.
ಇದು ಗಿಡ ಒಂದೇ ಒಂದು ಸರಿ ನಾನು ಎರಡು ವರ್ಷ ಆಯಿತು, ಸುಮಾರು ಒಂದು ವರ್ಷ ಮೇಲಾಯಿತು. ಇದು ನಾನು ಕೆ ಆರ್ ಎಸ್ ಪಾರ್ಕಿಂದ ತಂದಿದ್ದೆ. ಡ್ಯಾಮ್ ಹತ್ರ ಪಾರ್ಕ್ ಇದು ಇತ್ತಲ್ಲ, ಅಲ್ಲಿಂದ ತಂದಿದ್ದೆ ನಾನು. ಆ ಸೀಡ್ಸ್ ತಂದು ಹಾಕಿದ್ದು. ನನ್ನ ಗಾರ್ಡನ್ ತುಂಬ ಹೂಗಳೇ ಹೂವು, ಎಲ್ಲೆಲ್ಲಿ ಬಿದ್ದಿರುತ್ತೆ ಅಲ್ಲೆಲ್ಲ ಸೀಡ್ಸ್ ತಾನಾಗಿ ಬೆಳೆದು ಹೂ ಕೊಡುತ್ತೆ ನೋಡಿರಿ. ಇದೊಂಥರ ಸೇವಂತಿಗೆ ಹೂವು ಇದ್ದಂಗೆ, ಆದರೆ ವರ್ಷ ಪೂರ್ತಿ ಬಿಡುತ್ತಿದೆ ಅಷ್ಟೇ. ಸಂಕ್ ಶಂಖಪುಷ್ಪ ದಿನಾಗಲೂ ಒಂದು ಎರಡು ಒಂದು ಎರಡು ಅಂಥೇಳಿ ಈಗ ಕಂಟಿನ್ಯೂ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಇದು ಗಿಡ ತೆಗೆದು ಹೊಸ ಗಿಡ ಹಾಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಇವಾಗ ಬೇಡ, ದಸರಾ ಟೈಮಲ್ಲಿ ಹಾಕ್ಕೊಂಡು ಸಾರಿ ಮಾನ್ಸೂನ್ ಟೈಮಲ್ಲಿ ಹಾಕ್ಕೊಂಡ್ರಾಯ್ತು ಅಂತ ಸುಮ್ಮನೆ ಬಿಟ್ಟೀನಿ. ಇದು ನೋಡಿರಿ, ಇದು ಸೀಡ್ ಪಾಟ್. ಇವನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಈ ಸೀಡ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ನೆಕ್ಸ್ಟು ಯಾವಾಗಾರ ಗಿಡ ಬೇಕು ಅಂದಂಗೆ ಹಾಕೋಬೋದು ಈಸಿಯಾಗಿ. ಇದರೊಳಗಡೆ ಇಲ್ಲಿ ನೋಡ್ರಿ, ಈ ಥರ ಸೀಡ್ಸು ಸೀಡ್ಸ್ ಇರ್ತವೆ. ಒಂದು ಸೀಡ್ಸಲ್ಲಿ ನಮಗೆ ಐದು ಐದು ನಾಲ್ಕರಿಂದ ಐದು ಹತ್ತು ಈ ಥರ ಸೀಡ್ ಪಾಟ್ ಎಷ್ಟು ಉದ್ದ ಬೆಳೆದಿರುತ್ತೆ ಅಷ್ಟುದ್ದ ಸೀಡ್ಸ್ ಇರ್ತವೆ ಅದರೊಳಗೆ. ಅಷ್ಟು ಸೀಡ್ಸ್ ಇದ್ದಾಗ ನಮಗೆ ಈಸಿಯಾಗಿ ಇಲ್ಲ. ಇನ್ನು ಇದು ನೋಡ್ರಿ, ಈ ಒಂದೇ ಒಂದು ಟೊಂಕೆಗೆ ಎಷ್ಟು ಮೊಗ್ಗು ಬಂದವ ನೋಡ್ರಿ. ಇಲ್ಲಿ ಇಲ್ಲಿಷ್ಟು ಇಲ್ಲಿಷ್ಟು, ಇದಂತೂ ಒಂದು ಹತ್ತಿದೆ ಗುಂಚಲಲ್ಲಿ, ಇಲ್ಲಿ ಒಳಗಡೆ, ಆಮೇಲೆ ಇಲ್ಲಿ ಎಲೆಗಳಲ್ಲಿ. ಸೊ ನೋಡ್ರಿ ಎಷ್ಟು ಗುಂಚಲು ಗುಂಚಲು ಹೂಗಳು ಬಿಟ್ಟು ಕಾಯಿಗಳನ್ನು ಬರ್ಲಿಕತ್ತಾವ ಅಂಥೇಳಿ. ಸೊ ಸಣ್ಣ ಸಣ್ಣ ಕಾಯಿಗಳು ರೆಡಿಯಾಗಿದ್ದಾವೆ, ಮೊದಲಿನ ಕಾಯಿಗಳು ದಪ್ಪನೂ ಆಗಿದಾವ, ನೋಡ್ಬೋದು ನೀವು. ಸೊ ಅದೇ ರೀತಿ ಎಲ್ಲ ಕಡೆ ಹಿಂಗೆ ಚಿಗುರು ಬಂದಲ್ಲೆಲ್ಲ ಹೂ ಬರ್ಲಿಕತ್ತ. ಇದಕ್ಕೂ ಅಷ್ಟೇ ನನ್ನ ಕಿಚನ್ ವೇಸ್ಟ್ ತಂದು ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. ಇಲ್ಲೆಲ್ಲ ನೋಡ್ರಿ ಹೂ ಬಂದಿದ್ದೆಲ್ಲ ಕಾಯಿ ಆಗ್ತಿದಾವೆ. ಕೆಲವೊಂದು ಹೂ ಉದುರ್ತವೆ, ಯಾಕಂದರೆ ಗಂಡು ಹೂವು ಆ ಥರ ಏನಾರು ಇರ್ತಾವಲ್ಲ ಹಾಗಾಗಿ. ಯಾಕಂದರೆ ಇಲ್ಲಿಂದೊಂದು ಹೋಗೈತೆ, ಇಲ್ಲಾಂದರೆ ಬಲ ಕಮ್ಮಿ ಇದ್ರೂ ಕೆಲವೊಂದು ಸತಿ ಉದುರು ಹೋಗ್ತವೆ. ಅದನ್ನು ನೀಟಾಗಿ ನಾವು ಇರಂಗೆ ನೋಡ್ಕೋಬೇಕು. ಸೊ ಇಲ್ಲೊಂದು ಮೊನ್ನೆ ಎಷ್ಟು ಹಾರ್ವೆಸ್ಟ್ ಮಾಡಿದ್ನಲ್ಲ, ಇಲ್ಲೊಂದೇ ಒಂದಿದೆ, ಇದು ಒಂದಿದೆ. ಸೊ ಇದು ಒಂದು ಹಣ್ಣಾಗಿದೆ, ಇದನ್ನು ಒಂದು ತೆಗೆದ್ಕೊತೀನಿ. ಇನ್ನು ಉಳಿದಿದ್ದು ಇನ್ನೊಂದು ಮೂರು ಇದಾವೆ ಅಷ್ಟೇ. ಎಷ್ಟು ಕಾಯಿ ಬಂದಿದ್ವು ಇದರಲ್ಲಿ. ಹೊಸ ಹೊಸ ಹೂಗಳು ಇನ್ನೇನು ಬರೋ ಕಾಲ, ಯಾಕಂದರೆ ಸೀಸನ್ನು ಇವಾಗಿರೋದು ಸ್ಪ್ರಿಂಗು, ಹೂಗಳು ಬಿಡೋಂಥ ಕಾಲ. ಹಾಗಾಗಿ ಈ ಗಿಡಗಳಲ್ಲಿ ಸ್ವಲ್ಪ ಪ್ರೂನ್ ಮಾಡ್ಕೋರಿ, ಬೇಸಿಗೆನಾಗ ಮಾಡೋಕ್ಕಾಗಲ್ಲ ನಮ್ಗೆ, ಈಗನೇ ಪ್ರೂನ್ ಮಾಡ್ಕೋಬೇಕು. ಇದೆಲ್ಲ ನೋಡಿರಿ, ಇವೆಲ್ಲ ಸೀಸನ್ ಸ್ಟಾರ್ಟ್ ಆಗೋದ್ರಿಂದ ಇವೆಲ್ಲನೂ ಕೂಡ ಹಿಂಗೆ ಚಿಗುರ್ಲಿಕತ್ತಾವ ನೋಡಿರಿ. ಎಲ್ಲ ಕಡೆ ಮೊಗ್ಗಿ ಬರೋ ಬನ್ ಬರ್ತಾನೂ ಇದಾವೆ. ಓಕೆ, ಇಲ್ಲಿ ನೋಡ್ರಿ ಮೊಗ್ಗಿನೂ ಬರ್ತಾ ಇದ್ದಾವೆ ಎಲ್ಲ ಕಡೆ. ಸೊ ಇದು ಅಷ್ಟೇ. ಆಮೇಲೆ ಈ ಗಿಡ, ಈ ಸಣ್ಣ ಮಲ್ಲಿಗೆ ಗಿಡ ಏನಿರ್ತಲ್ಲ ಅದು ಅಷ್ಟೇ. ಇವಾಗ ನೋಡಿರಿ ಫುಲ್ಲು ಚಿಗುರೋ ಕಾಲ ಇದೆಲ್ಲ. ಇವಾಗ ಫುಲ್ ಚಿಗುರುತ್ತಾ, ಚಿಗುರ್ಬಿಟ್ಟು ಇದ್ರಲ್ಲಿ ಮತ್ತೆ ಹೂಗಳು ಬರಲಿಕ್ಕೂ ಸ್ಟಾರ್ಟ್ ಆಗುತ್ತೆ. ಇದು ಅಷ್ಟೇ, ಐದರಿಂದ ಆರು ತಿಂಗಳು ಹೂವು ಕೊಡ್ತದೆ ಇದು. ಗಿಡ ತುಂಬ ಬರ್ತದೆ, ಮತ್ತೆ ಕಮ್ಮಿ ಆಗ್ತವೆ, ಮತ್ತೆ ಗಿಡ ತುಂಬ ಬರ್ತವೆ, ಮತ್ತೆ ಕಮ್ಮಿ ಆಗ್ತವೆ, ಮತ್ತೆ ಪ್ರೂನ್ ಮಾಡಬೇಕು. ಸೊ ಹಿಂಗೆ ಮಾಡ್ಕೊತಿದ್ರೆ ಆರಾಮಾಗಿ ಹೂಗಳು ಬಂದೇ ಬರ್ತವೆ. ಇನ್ನು ಇದ್ರದ್ದು ಕಾಲ ಇವಾಗ.
ಇಲ್ಲಿ ನೋಡ್ರಿ ಮಾರ್ನಿಂಗ್ ಗ್ಲೋರಿ ಎಷ್ಟು ಕಲರ್ಸಲ್ಲಿ ಎಷ್ಟೆಷ್ಟು ಬಿಟ್ಟಾವ ಗೊತ್ತಾ, ಅಲ್ಲೊಂದು ಇಲ್ಲೊಂದು. ಸರ್ ನೋಡ್ರಿ, ಇದು ಒಂದು ಲೈಟ್ ಪಿಂಕು, ಡಾರ್ಕ್ ಪಿಂಕು, ಆಮೇಲೆ ಆ dark blue, light blue, pink shade blue ಎಲ್ಲನೂ ನೀಟಾಗಿ ಅಲ್ಲೊಂದು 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 ಬೆಳ್ಕೊಂಡು ಬಿಡ್ತಾ ಇದ್ದಾವೆ. ಇದು ನೋಡ್ರಿ ಪಿಂಕ್ ಕಲರ್ ಸಣ್ಣದಾಗಿದೆ, ಚೋಟು ಹೂ ಬಂದದ ಅದರಲ್ಲಿ. ಸೊ ಒಟ್ಟು ಗಾರ್ಡನಲ್ಲಿ ಅದೊಂದು ಇದೊಂದು ಅನ್ಕೊತ ಹೀಗೆ ಗಿಡಗಳು ಬಳಸ್ತಾ ಇರಬೇಕು. ಇದರಿಂದ ನಮಗೂ ಖುಷಿನೂ ಆಗುತ್ತಾ. ಸೊ ನೋಡ್ರಿ, ಇಲ್ಲೊಂದು ಕಾಯಿ ಆಗಿದೆ, ಇದೊಂದು ತೆಗಿತೀನಿ. ಸೊ ಇದ್ರದ್ದೊಂದು ಬೀಜ ಮಾಡಿಟ್ಕೊಂಡಿನಲ್ಲ, ತುಂಬ ಕಾಯಿ ತುಂಬ ಬೀಜಗಳಾಗ್ಯದವ. ಅದು ನಾನು ನೆಕ್ಸ್ಟ್ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋತೀನಿ. ಸೊ ನೋಡಿರಿ, ಇನ್ನೂ ಸಣ್ಣ ಸಣ್ಣ ಕಾಯಿ ಇದಾವೆ, ಅದನ್ನು ತೆಗೆಯೋದು ಬೇಡ, ಇನ್ನೊಂದು ನಾಲ್ಕು ದಿವಸ ಹೋಗಲಿ. ಸೊ ಇಲ್ಲೊಂದಿದೆ, ಇದು ಅಲ್ಲೊಂದು ಅಲ್ಲೊಂದು ಅಂದ್ಕೊಂಡ್ರು ಒಂದು ಆರು ಕಾಯಿ ಇದ್ದಾವೆ. ಸೊ ಇವನ್ನೆಲ್ಲ ಆಮೇಲೆ ತೊಗೊಂಡ್ರಾಯ್ತು. ಇವತ್ತು ನನ್ನ ಕೆಲಸ ಏನು, ನಾನೇನು ಮಾಡೋಕ್ಕೆ ಬಂದೀನಿ ಇಲ್ಲಿ ಅಂದರೆ, ಇಲ್ಲಿ ನೋಡ್ರಿ, ಇದು ರೆಡ್ ಗೊಂಪೆರ್ನ ಗಿಡ. ಇನ್ನೇನು ಸೀಸನ್ ಇದು, ಇದ್ರದ್ದು ಸ್ವಲ್ಪ ಸೀಡ್ಸ್ ಹಾಕಿ ಗಿಡಗಳನ್ನು ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ. ಈ ಹೂ ತುಂಬ ಎಲ್ಲ ಸೀಡ್ಸ್ ಇರ್ತವೆ, ಯಾವ ಚೆನ್ನಾಗಿ ಸೀಡ್ಸ್ ಬೆಳ್ಕೊಂಡಿರ್ತದೆ ಅದು ಸ್ಪ್ರೌಟ್ ಬಂದು ಚೆಂದ ಗಿಡ ಆಗುತ್ತೆ. ಸೊ ಇದು ಕೆಳಗಡೆ ಬಲ್ತಿರೋ ಹೂವು, ಅದು ಮಾತ್ರ ಚೆಂದಾಗಿ ಸೀಡ್ಸ್ ರೆಡಿಯಾಗಿರುತ್ತೆ ಅದರಲ್ಲಿ. ನನ್ನ ಹತ್ರ ಚಳಿಗಾಲದಲ್ಲೂ ಆಗೊಂದು ಈಗೊಂದು ಈ ಥರ ಹೂವು ಕೊಡ್ತಾನೆ ಇದ್ವು. ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿ ಇಲ್ಲಿ ಕಾಣ್ತಾ ಇದಲ್ಲ. ಸೊ ಇದರಲ್ಲಿ ಇಲ್ಲಿ ಕೆಳಗಡೆದು ಏನಿರ್ತದಲ್ಲ ಇದು, ಇಲ್ಲಿ ನೋಡ್ರಿ, ಇದರಲ್ಲಿ ಚಂದ ಸೀಡ್ಸ್ ರೆಡಿಯಾಗಿರ್ತವೆ. ಇದು ಇದಿನ್ನು ಡ್ರೈ ಆಗಿಲ್ಲ ಇದು. ಸೊ ಇಲ್ಲೇ ಬಿಟ್ಟಿರ್ತೀನಿ, ತಾನೇ ನೀಟಾಗಿ ರೆಡಿ ಆಗುತ್ತದು. ಸೊ ಇದು ತೆಕ್ಕೋಬೇಕಂದಿದ್ದೆ ನಾನು, ತರಕಾರಿ ಮಾಡೋಕ್ಕೆ ತೆಗಿಯೋಕ್ಕಾಗಲಿಲ್ಲ, ಹಂಗಾಗಿ ಫುಲ್ ಬೆಳೆದು ಬಿಟ್ಟದೆ ಇದು.
ಇದು ಗಿಡ ಬೆಳೀಲಿ ಅಂತ ಒಂದು ಟೊಮೊಟೊ ಗಿಡನೂ ಬೆಳೆದ್ರೊಳಗೆ ಒಂದು ಟೊಮೆಟೊ ಗಿಡ ರೋಸ್ ನೋಡಿರಿ. ಅದೇ ಗಿಡ ಹಳೆ ಗಿಡನೇ ಹೊಸ ಚಿಗುರು ಬಂದಿತ್ತು. ಸೊ ಇದನ್ನು ಒಂದು ಅವತ್ತು ರಿಪೋರ್ಟ್ ಮಾಡ್ಕೊಂಡಿದ್ದೆ ನಾನು. ಸೊ ಟೋಟಲು ಅಲ್ಲೊಂದು ಇಲ್ಲೊಂದು ಅನ್ಕೊತ ಒಂದಿಷ್ಟು ಗಿಡಗಳಿಗೆ ರಿಪೇರಿ ಮಾಡ್ಕೊಂಡು ಬರಕತ್ತೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ಗಿಡದ ಕಟಿಂಗ್ಸು ಇನ್ನು ಮುಂದೆ ಹಾಕೋಬೇಕು. ನೋಡಿರಿ ಫ್ಲವರ್ಸ್ ಅಲ್ಲೊಂದು ಇಲ್ಲೊಂದು ಫ್ಲವರ್ಸ್ ಬರ್ತಾಯಿದ್ದಾವೆ ಇವಾಗ. ಇನ್ನು ಈ ಗಿಡದಲ್ಲಿ ಎಲೆನೇ ಕಾಣಿಸಲ್ಲ. ಇವಾಗ ಎಲೆ ಎಲ್ಲ ಹೋಗ್ಬಿಟ್ಟು ಒಂದೇ ಸತಿ ಫ್ಲವರ್ ಬಂದು ಆಮೇಲೆ, ಮೊದಲೆಲ್ಲ ಗಿಡದಲ್ಲಿ ಎಲೆ ಬಂದು ಆಮೇಲೆ ಹೂ ಬರ್ತವೆ. ಬಟ್ ಇದರಲ್ಲಿ ಹೂ ಬಂದು ಆಮೇಲೆ ಎಲೆ ಬರ್ತವೆ. ಯಾವ ಗಿಡ ಗೆಸ್ ಮಾಡಿರಿ ಇದು. ಸೊ ಇದ್ರ ಬಲ್ಬ್ಸ್ ಎಲ್ಲ ನಾನು ತೆಗಿತೀನಿ, ಸೇಲಿಗಿಟ್ಟಿನಿ ಈ ಸರಿ ನಾನು ಒಂದಿಷ್ಟು ಬಲ್ಬ್ಸ್ಗಳನ್ನೆಲ್ಲ ತೆಗೆದು. ಇದೆಲ್ಲ ಗಿಡಗಳು ಆಲ್ಮೋಸ್ಟ್ ಸೇಲ್ ಮಾಡ್ಕೊಂಡು ಸ್ವಲ್ಪ ಉಳ್ದಾವೆ ನನಗಿವು. ಇವನ್ನ ಒಂದು ಸತಿ ನೀಟಾಗಿ ರಿಪೋರ್ಟ್ ಮಾಡ್ಕೋಬೇಕು. ರಿಪೋರ್ಟ್ ಮಾಡ್ಕೊಂಡಂದರೆ ಓಹೋ ರೂಟ್ಸ್ ಇದರಲ್ಲೂ ಬಂದ್ಬಿಟ್ಟ. ಇದನ್ನು ನಾನು ನೀಟಾಗಿ ಇದನ್ನು ರಿಪೋರ್ಟ್ ಮಾಡ್ಕೋತೀನಿ. ಬೋನ್ಸೈ ಥರ ಮಾಡೋಕ್ಕೆ ಸ್ವಲ್ಪ ಸಪ್ರೇಟಾಗಿ ಇದನ್ನು ರಿಪೋರ್ಟ್ ಮಾಡ್ಕೋತೀನಿ. ಇದು ಅಷ್ಟೇ, ಇವು ಎರಡು ಗಿಡ ಇದಾವಲ್ಲ, ಇದ್ರದ್ದು ಕೊಡಕ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಇದು. ಸೊ ಇದನ್ನ ರಿಪೋರ್ಟ್ ಮಾಡ್ಕೊಬೇಕು ನಾನು. ನಾಳೆ ನಾಡ್ದು ಅನ್ನೋದ್ರಲ್ಲಿ ಇದನ್ನು ರಿಪೋರ್ಟ್ ಮಾಡಿ ಇಟ್ಕೋತೀನಿ. So okay friends, bye.